Spoorthi Matru Mandali Kulai ಇವರು ಪ್ರಸ್ತುತಪಡಿಸುವ ಕಾರ್ಯಕ್ರಮಕ್ಕೆ ಎಲ್ಲ ಬಾನುಲಿ ಕೇಳುಗರಿಗೂ ಆತ್ಮೀಯ ಸ್ವಾಗತ. ಕಾರ್ಯಕ್ರಮದ ಮೊದಲಿಗೆ ಪ್ರಾರ್ಥನೆ ನಡೆಸಿಕೊಡುವವರು ವನಿತಾ ಎಸ್ ರಾವ್.
ಶ್ರೀ ವಿಘ್ನೇಶ್ವರ ವಿನಾಯಕ ವರ ಪ್ರಸಾದಿಸು ಗಜಾನನ. ಶ್ರೀ ವಿಘ್ನೇಶ್ವರ ವಿನಾಯಕ ವರ ಪ್ರಸಾದಿಸು ಗಜಾನನ. ಶ್ರೀ ವಿಘ್ನೇಶ್ವರ ವಿನಾಯಕ. ಸುಮುಖನೆ ಹೇರಂಬ ಏಕದಂತನೇ, ಸುರಮುನಿ ವಂದಿತನೆ ಗಜಕರ್ಣನೆ. ಸುಮುಖನೆ ಹೇರಂಬ ಏಕದಂತನೇ, ಸುರಮುನಿ ವಂದಿತನೆ ಗಜಕರ್ಣನೆ. ಧೂಮ್ರಕೇತು ಗಣನಾಯಕ ಗಜಮುಖ ಲೋಕಪಾಲಕ ತಂದೆ ಗಣಪತಿ. ಧೂಮ್ರಕೇತು ಗಣನಾಯಕ ಗಜಮುಖ ಲೋಕಪಾಲಕ ತಂದೆ ಗಣಪತಿ. ಶ್ರೀ ವಿಘ್ನೇಶ್ವರ ವಿನಾಯಕ ವರ ಪ್ರಸಾದಿಸು ಗಜಾನನ. ಶ್ರೀ ವಿಘ್ನೇಶ್ವರ ವಿನಾಯಕ. ಭಾದ್ರಪದ ಶುಕ್ಲ ಚೌತಿ ನಿನ್ನ ಪೂಜಿಸೆ, ಭಕ್ತಿಗೆ ನೀಡುವೆ ನೀ ಸರ್ವಮಂಗಳ. ಭಾದ್ರಪದ ಶುಕ್ಲ ಚೌತಿ ನಿನ್ನ ಪೂಜಿಸೆ, ಭಕ್ತಿಗೆ ನೀಡುವೆ ನೀ ಸರ್ವಮಂಗಳ. ಭಾಗ್ಯದಾತ ಜಗವಂದಿತ ಗಣಪತಿ ಬಾಳ ಬೆಳಗಿ ನೀಡು ಬಾರೆ ಸನ್ಮತಿ. ಭಾಗ್ಯದಾತ ಜಗವಂದಿತ ಗಣಪತಿ ಬಾಳ ಬೆಳಗಿ ನೀಡು ಬಾರೆ ಸನ್ಮತಿ. ಶ್ರೀ ವಿಘ್ನೇಶ್ವರ ವಿನಾಯಕ ವರ ಪ್ರಸಾದಿಸು ಗಜಾನನ. ಶ್ರೀ ವಿಘ್ನೇಶ್ವರ ವಿನಾಯಕ ವರ ಪ್ರಸಾದಿಸು ಗಜಾನನ. ಶ್ರೀ ವಿಘ್ನೇಶ್ವರ ವಿನಾಯಕ.
ಆಷಾಢ, ಶ್ರಾವಣ ಮಾಸಗಳು ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ಬಹಳ ಮಹತ್ವ ಪಡೆದಿವೆ. ದೇಹ ಮನಸ್ಸು ಎರಡೂ ಶುದ್ಧವಾಗಿರಲು ಈ ತಿಂಗಳಲ್ಲಿ ಪೂಜೆ, ಉಪವಾಸಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ಇದೆ ನಿಜ. ಕೆಲವು ಗೆಳತಿಯರು ಇನ್ನೂ ಆಷಾಢ ಮಾಸದ ಗುಂಗಿನಲ್ಲೇ ಇದ್ದಾರೆ. ಈಗ ಅವರ ಮಾತುಕತೆ ಕೇಳೋಣ.
ಆಷಾಢ ಮಾಸ ಬಂದೀತವ್ವ. ಹೋಯ್, ಎಲ್ಲರೂ ಬಂದಾಯ್ತಾ ನೀವು? ವತ್ಸಲಕ್ಕ, ನಾನು ಈಗ ನಿಮ್ಮ ಹತ್ರ ಒಂದು ವಿಷಯ ಕೇಳಲಿಕ್ಕೆ ಬಂದದ್ದು. ನನಗೆ ಯಾವಾಗಲೂ ಈ ತಿಂಗಳ ಹೆಸರು ಹೇಳುವಲ್ಲಿ ಏನೋ ಒಂದು ಗೊಂದಲ. ನಾನು ಉತ್ತರ ಕನ್ನಡದವಳು. ನಮಗೆ ಆಷಾಢ ಮಾಸ ಅಂತ ಹೇಳಿದರೆ ಇಲ್ಲಿ ಆಟಿ, ಕರ್ಕಡ ಏನೇನೋ ಹೇಳ್ತಾರೆ. ನನಗೆ ಅದರ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀರಾ?
ಹೌದು ಸುಜಾತ, ಚಾಂದ್ರಮಾನ ತಿಂಗಳುಗಳಲ್ಲಿ ನಾಲ್ಕನೇ ತಿಂಗಳು ಆಷಾಢ. ಇಲ್ಲಿ ಆಟಿ ಅಂತಾರೆ.
ಆಟಿಯ ನಂತರ ಸೋಣ. ಈ ಮಾಸಗಳನ್ನು ಹೇಳುವ ಬಗ್ಗೆ ನನಗೂ ಸ್ವಲ್ಪ ಗೊಂದಲವಿದೆ.
ಹಾಂ, ಸೂರ್ಯ ಮತ್ತು ಚಂದ್ರ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಚಲಿಸಲು ತೆಗೆದುಕೊಳ್ಳುವ ಸಮಯವನ್ನು ಒಂದು ಮಾಸ ಎಂದು ಹೇಳ್ತೇವೆ. ಸೂರ್ಯನ ಚಲನೆಗೆ ಅನುಗುಣವಾಗಿ ಲೆಕ್ಕ ಹಾಕುವುದನ್ನು ಸೌರಮಾನವೆಂದು, ಚಂದ್ರನ ಗತಿಗೆ ಅನುಗುಣವಾಗಿ ಲೆಕ್ಕ ಹಾಕುವುದನ್ನು ಚಾಂದ್ರಮಾನವೆಂದು ಹೇಳ್ತೇವೆ. ಎರಡು ಅಮಾವಾಸ್ಯೆಗಳ ನಡುವಿನ ಕಾಲಕ್ಕೆ ಚಾಂದ್ರಮಾನ ಮಾಸವೆಂದು ಹೆಸರು. ಈ ವರ್ಷ ಜೂನ್ ಇಪ್ಪತ್ತಾರರಿಂದ ಜುಲೈ ಇಪ್ಪತ್ನಾಲ್ಕರವರೆಗೆ ಆಷಾಢವಾಗಿತ್ತು. ಚಾಂದ್ರಮಾನದ ಪ್ರಕಾರ ಹುಣ್ಣಿಮೆಯ ದಿನ ಚಂದ್ರನು ಯಾವ ನಕ್ಷತ್ರದಲ್ಲಿ ಇರುವನೋ ಆ ನಕ್ಷತ್ರದ ಹೆಸರಿನಿಂದ ಮಾಸ ಆರಂಭವಾಗುತ್ತದೆ. ಉದಾಹರಣೆಗೆ ಚಿತ್ತ ನಕ್ಷತ್ರದಿಂದ ಚೈತ್ರ, ಪೂರ್ವಾಷಾಢದಿಂದ ಆಷಾಢ ಮಾಸ.
ಹೌದೌದು, ಚಾಂದ್ರಮಾನ ತಿಂಗಳು ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಹೀಗೆ ಬರ್ತದೆ ಅಲ್ವಾ ವಿದ್ಯಾ?
ಹಾ ಹೌದು, ನಾವು ಸೌರಮಾನದ ಪ್ರಕಾರ ಮೇಷ, ವೃಷಭ, ಮಿಥುನ, ಕರ್ಕಾಟಕ ಎಂದು ಹೇಳ್ತೇವೆ. ಇದು ಕರ್ಕಾಟಕ ಮಾಸ.
ಹೌದೌದು, ಸೌರಮಾನದ ಹನ್ನೆರಡು ತಿಂಗಳುಗಳು ಮೇಷದಿಂದ ಮೀನದವರೆಗೆ, ಚಾಂದ್ರಮಾನದ್ದು ಚೈತ್ರದಿಂದ ಫಾಲ್ಗುಣದವರೆಗೆ. ಒಟ್ಟಿನಲ್ಲಿ ಹಿಂದೂ ಪಂಚಾಂಗದ ಪ್ರಕಾರ ಒಂದು ಸಂವತ್ಸರವನ್ನು ಎರಡು ರೀತಿಯಲ್ಲಿ ಹನ್ನೆರಡು ತಿಂಗಳುಗಳಾಗಿ ವಿಂಗಡಿಸುತ್ತಾರೆ.
ಹೌದು ವತ್ಸಲಕ್ಕ, ಆ ಹನ್ನೆರಡು ತಿಂಗಳುಗಳನ್ನು ಆರು ಋತುಗಳಾಗಿ ಹೇಳ್ತೇವೆ. ನಾನು ನಾಳೆ ತಾಯಿ ಮನೆಗೆ ಹೋಗಬೇಕಂತ ಇದ್ದೇನೆ. ಆಟಿಯಲ್ಲಿ ನಮ್ಮಲ್ಲಿ ಆ ಕ್ರಮ ಇದೆ.
ಹೌದು ಶ್ಯಾಮಲ, ನಮ್ಮಲ್ಲಿ ಹೊಸದಾಗಿ ಮದುವೆಯಾದ ಹೆಣ್ಣು ಮಕ್ಕಳು ತವರು ಮನೆಗೆ ಹೋಗಲೇಬೇಕು ಅಂತ ಹೇಳ್ತಾರೆ. ಇದನ್ನು ತುಳು ಭಾಷೆಯವರು ಆಟಿಕುಲ್ಲರೆ ಪೋಪಿನಿ ಎನ್ನುತ್ತಾರೆ. ಅದು ಅಲ್ಲದೆ ಈ ತಿಂಗಳು ಒಳ್ಳೆ ಮಳೆ ಬರುವ ಕಾಲ, ಕೃಷಿಕರು ತಮ್ಮ ಹೊಲ ಗದ್ದೆಗಳಲ್ಲಿ ಕೆಲಸಗಳಲ್ಲಿ ತೊಡಗಿಕೊಳ್ಳುವ ಸಮಯ.
ಹಾ, ಈ ತಿಂಗಳಲ್ಲಿ ಮದುವೆ, ಮುಂಜಿ, ಉಪನಯನ ಇತ್ಯಾದಿ ಶುಭ ಕಾರ್ಯಗಳು ನಡೆಯುವುದಿಲ್ಲ ಅಲ್ಲವೇ?
ಆಷಾಢ ಮಾಸವನ್ನು ಶೂನ್ಯ ಮಾಸ ಅಥವಾ ಅಶುಭ ಮಾಸ ಎಂದೆಲ್ಲ ಹೇಳುವುದಿದೆ. ನೋಡಿ, ನಮ್ಮಲ್ಲಿ ಬಂದಂತಹ ಎಲ್ಲ ಕ್ರಮಗಳು, ಎಲ್ಲ ಪದ್ಧತಿಗಳು ಒಂದು ವೈಜ್ಞಾನಿಕವಾಗಿ ರೂಪಿತವಾಗಿವೆ. ಯಾಕಂದರೆ ಈ ಆಷಾಢದಲ್ಲಿ ನೋಡಿ ಬರುವ ವಿಪರೀತ ಮಳೆಯಿಂದಾಗಿ ಕ್ರಿಮಿಕೀಟಗಳು ಜಾಸ್ತಿಯಾಗಿರುತ್ತವೆ.
ವಿಷಜಂತುಗಳ ಹಾವಳಿಯು ಜಾಸ್ತಿ, ಸಂಚಾರಕ್ಕೆ ರಸ್ತೆಗಳೂ ಚೆನ್ನಾಗಿರುವುದಿಲ್ಲ. ಇದೆಲ್ಲವನ್ನು ಗಮನದಲ್ಲಿ ಇಟ್ಟುಕೊಂಡು ಎಲ್ಲ ಕ್ರಮಗಳು ನಮ್ಮಲ್ಲಿ ಋತು, ಮಾಸ ಹಾಗೂ ಹವಾಮಾನಕ್ಕೆ ಸರಿಯಾಗಿ ಹೊಂದಿಕೊಂಡು ಅದನ್ನು ರೂಪಿಸಿದ್ದಾರೆ. ಇದನ್ನು ಮನುಕುಲದ ಒಳಿತಿಗಾಗಿ ಮಾಡಿರುತ್ತಾರೆ.
ಈ ಹಿನ್ನೆಲೆಯಲ್ಲಿ ಪುರಾಣದ ಕಥೆಯೂ ಇದೆಯಂತೆ, ಹೌದಾ ಸುಜಾತಕ್ಕ?
ಹಾಗೆ ಅಂತ ಹೇಳ್ತಾರೆ ಸತ್ಯಕ್ಕ. ಈ ಉತ್ತರಾಯಣ ಕಾಲದಲ್ಲಿ ದೇವಾನುದೇವತೆಗಳು ಎಚ್ಚರದಲ್ಲಿರುತ್ತಾರೆ. ಇದು ದಕ್ಷಿಣಾಯನ ಕಾಲವಾದ್ದರಿಂದ ಈ ಸಮಯದಲ್ಲಿ ದೇವತೆಗಳು ನಿದ್ರೆಗೆ ಹೋಗ್ತಾರೆ ಎಂಬ ನಂಬಿಕೆ ಕೂಡ ಇದೆ.
ಹ್ಞೂ ನಮ್ಮಲ್ಲಿ ಎಲ್ಲ ಕಾರ್ಯಗಳು ದೇವರ ಉಪಸ್ಥಿತಿಯಲ್ಲೇ ನಡೆಯುವುದು. ದೇವರು ನಿದ್ರೆಯಲ್ಲಿರುತ್ತಾರೆ ಎಂಬ ಕಾರಣದಿಂದ ಈ ತಿಂಗಳು ಶುಭ ಕಾರ್ಯಗಳನ್ನು ನಡೆಸುವುದಿಲ್ಲ. ಆದರೆ ದುರ್ಗಾರಾಧನೆಯನ್ನು ವಿಶೇಷವಾಗಿ ಈ ತಿಂಗಳುಗಳಲ್ಲಿ ನಡೆಸುತ್ತಾರೆ. ಚಾತುರ್ಮಾಸ್ಯವು ಈ ತಿಂಗಳಲ್ಲೇ ಬರುವುದು.
ಗುರುಪೂರ್ಣಿಮೆ, ಅಮಾವಾಸ್ಯೆ ಇದೆಲ್ಲ ಈ ತಿಂಗಳಲ್ಲಿ ಬರುವ ಆಚರಣೆಗಳು. ಅಲ್ಲದೆ ಈ ಆಟಿ ಅಮಾವಾಸ್ಯೆಯ ದಿನ ತೀರ್ಥಸ್ನಾನ ಮಾಡಿದರೆ ಪುಣ್ಯಪ್ರಾಪ್ತಿಯಾಗ್ತದೆ ಹಾಗೂ ಸಕಲ ರೋಗಗಳು ನಿವಾರಣೆಯಾಗುತ್ತದೆ ಎಂಬುದು ನಂಬಿಕೆ ಇದೆ. ಅಲ್ಲದೆ ಈ ಹಿಂದೂ ಗ್ರಂಥದ ಪ್ರಕಾರ ಆಟಿ ಅಮಾವಾಸ್ಯೆಯ ದಿನದಂದು ಪಿಂಡ ಪ್ರದಾನ, ಪಿತೃತರ್ಪಣ ಮಾಡುವುದರಿಂದ ನಮ್ಮ ಪೂರ್ವಜರ ಆತ್ಮಕ್ಕೆ ಶಾಂತಿ ದೊರೆಯುತ್ತದೆ ಎಂಬುದು ಕೂಡ ನಂಬಿಕೆ ಇದೆ.
ಹೌದು, ಆಟಿ ಅಮಾವಾಸ್ಯೆ ಭಾರಿ ವಿಶೇಷ. ಆ ದಿನ ಬೆಳಗಿನ ಜಾವದಲ್ಲಿ ಹಾಲೆ ಮರದ ಕೆತ್ತೆಯನ್ನು ತಂದು ಕಷಾಯ ಮಾಡಿ ಸೇವಿಸುವ ಕ್ರಮವಿದೆ.
ಹೌದು ಹೌದು, ಇದನ್ನು ಕಹಿ ಕುಡಿಯುವುದು ಅಥವಾ ಆಟಿ ಮದ್ದು ಕುಡಿಯುವುದು ಅಂತ ಹೇಳ್ತಾರೆ. ಮತ್ತೆ ಕಾಯಿ ಬೆಲ್ಲ ಮೆಂತೆ ಹಾಕಿ ಗಂಜಿ ಮಾಡಿ ಊಟ ಮಾಡುವ ಕ್ರಮವೂ ಇದೆ.
ಈ ಹಾಲೆ ಮರ ಅಂತ ಇದೆಯಲ್ಲ, ಅಥವಾ ಅದನ್ನು ಸಪ್ತಪರ್ಣಿಯ ಮರ ಅಂತಲೂ ಹೇಳ್ತಾರೆ. ಆ ಮರದ ಕೆತ್ತೆಯನ್ನು ಕಲ್ಲಲ್ಲಿ ಕೆತ್ತಿ ತಂದು ಗುದ್ದಿ ಅಥವಾ ಜಜ್ಜಿ ರಸ ತೆಗೆಯುವುದು. ಕೆಲವರು ಅದಕ್ಕೆ ಓಮ, ಬೆಳ್ಳುಳ್ಳಿ, ಕರಿಮೆಣಸು ಇತ್ಯಾದಿ ಸೇರಿಸಿ ಸೇವನೆ ಮಾಡುವುದೂ ಇದೆ. ಒಟ್ಟಿನಲ್ಲಿ ಇದೊಂದು ಬಹಳ ದಿವ್ಯೌಷಧ.
ಇದು ದಕ್ಷಿಣ ಕನ್ನಡದಲ್ಲಿ ಮಾತ್ರ ಪ್ರಚಲಿತವಿದೆ ಅಲ್ವಾ ವತ್ಸಲಕ್ಕ? ನಮ್ಮ ಈ ಉತ್ತರ ಕನ್ನಡದಲ್ಲಿ ಇಲ್ಲ ಈ ಕ್ರಮ.
ನಾವೆಲ್ಲ ಚಿಕ್ಕವರಿರುವಾಗ ಆಟಿ ಕಳಂಜ ಮನೆ ಮನೆಗೆ ಬರುವ ಕ್ರಮವಿತ್ತು. ಈಗ ಅದು ಕಾಣಿಸುವುದೇ ಕಡಿಮೆ.
ಓ, ಊರಿಗೆ ಬಂದ ಮಾರಿ ರೋಗವನ್ನು ಈ ಕಳೆಂಜ ಕಳೆಯುತ್ತಾನೆ ಎಂಬ ನಂಬಿಕೆಯೂ ಇದೆ.
ಹೌದಾ? ಓ, ಈಗ ಶ್ಯಾಮಲಕ್ಕ ನಾಳೆ ಊರಿಗೆ ತಾಯಿ ಮನೆಗೆ ಹೋಗ್ತೇನೆ ಅಂತ ಹೇಳ್ತಾ ಇದ್ದಾರಲ್ಲ, ನಂಗೊಂದು ಆಗ ಹಾಡಿದಲ್ಲ ಹಾಡು ನೆನಪಾಗ್ತಾ ಇದೆ, ಆಷಾಢ ಮಾಸ ಬಂದಿತವ್ವ. ವನಿತಕ್ಕ, ನಾವೆಲ್ಲ ಸರಿ ಹೇಳುವನ ಹಾಡೊಮ್ಮೆ?
ಆಷಾಢ ಮಾಸ ಬಂದೀತವ್ವ, ಅಣ್ಣ ಬರಲಿಲ್ಲ ಕರಿಯಾಕ. ಆಷಾಢ ಮಾಸ ಬಂದೀತವ್ವ, ತವ್ವ, ಅಣ್ಣ ಬರಲಿಲ್ಲ ಕರಿಯಾಕ. ಸುವಾಲಾಲಿ ಸುವಾಲಿ ಸುವಾಲಾಲಿ ಸುವಾಲಿ, ಹೊತ್ತು ಮುಳುಗಿ ಕತ್ತಲಾಗಿ ದೀಪ ಹಚ್ಚೋ ವೇಳೆಯಾಗಿ, ಹೊತ್ತು ಮುಳುಗಿ ಕತ್ತಲಾಗಿ ದೀಪ ಹಚ್ಚೋ ವೇಳೆಯಾಗಿ, ಅಣ್ಣ ಬರಲಿಲ್ಲ ಕರಿಯಾಕ, ಅಣ್ಣ ಬರಲಿಲ್ಲ ಕರಿಯಾಕ. ಸುವಾಲಾಲಿ ಸುವಾಲಿ ಸುವಾಲಾಲಿ ಸುವಾಲಿ, ಆಷಾಢ ಮಾಸ ಬಂದೀತವ್ವ, ಅಣ್ಣ ಬರಲಿಲ್ಲ ಕರಿಯಾಕ, ಅಣ್ಣ ಬರಲಿಲ್ಲ ಕರಿಯಾಕ. ರೊಟ್ಟಿ ಬುತ್ತಿ ಮಾಡಿಕೊಂಡು ಎತ್ತಿನ ಬಂಡಿ ಹೂಡಿಕೊಂಡು, ರೊಟ್ಟಿ ಬುತ್ತಿ ಮಾಡಿಕೊಂಡು ಎತ್ತಿನ ಬಂಡಿ ಹೂಡಿಕೊಂಡು, ಅಣ್ಣ ಬರಲಿಲ್ಲ ಕರಿಯಾಕ, ಅಣ್ಣ ಬರಲಿಲ್ಲ ಕರಿಯಾಕ. ಸುವಾಲಾಲಿ ಸುವಾಲಿ ಸುವಾಲಾಲಿ ಸುವಾಲಿ, ಆಷಾಢ ಮಾಸ ಬಂದೀತವ್ವ, ಅಣ್ಣ ಬರಲಿಲ್ಲ ಕರಿಯಾಕ, ಅಣ್ಣ ಬರಲಿಲ್ಲ ಕರಿಯಾಕ. ಹಿಂದಿನ ಹೊತ್ತು ಹಿಂದೆ ಇರಲಿ, ಮುಂದಿನ ಹೊತ್ತು ಹಿಂದೆ ಬರಲಿ, ಹಿಂದಿನ ಹೊತ್ತು ಹಿಂದೆ ಇರಲಿ, ಮುಂದಿನ ಹೊತ್ತು ಹಿಂದೆ ಬರಲಿ, ಎಂದು ನೋಡೆನಾ ತಾಯಿಯ ಮೋರೆ, ಎಂದು ನೋಡೆನಾ ತಾಯಿಯ ಮೋರೆ. ಸುವಲಾಲಿ ಸುವಾಲಿ ಸುವಲಾಲಿ ಸುವಾಲಿ, ಆಷಾಢ ಮಾಸ ಬಂದೀತವ್ವ, ಅಣ್ಣ ಬರಲಿಲ್ಲ ಕರಿಯಾಕ, ಅಣ್ಣ ಬರಲಿಲ್ಲ ಕರಿಯಾಕ. ಸುವಾಲಾಲಿ ಸುವಾಲಿ ಸುವಲಾಲಿ ಸುವಾಲಿ ಸುವಲಾಲಿ ಸುವಾಲಿ.
ಈ ಆಷಾಢ ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡೋದರಿಂದ ಒಳಿತಾಗುತ್ತದೆ ಎಂಬ ನಂಬಿಕೆ ನಮ್ಮಲ್ಲಿದೆ. ಈ ಹಿನ್ನೆಲೆಯಲ್ಲಿ ಕೊಂಕಣಿ ಸಮುದಾಯದವರು ಚೂಡಿ ಪೂಜೆ ಮಾಡುತ್ತಾರೆ. ನಮ್ಮಲ್ಲಿ ಮೂರನೇ ಶುಕ್ರವಾರ ವರಮಹಾಲಕ್ಷ್ಮಿ ಪೂಜೆ ಮಾಡುವ ಕ್ರಮವಿದೆ.
ಹೌದು, ಈ ಮಳೆಗಾಲ ತಿಂಗಳು ಬಹಳ ನಿಧಾನ ಹೋಗುವ ಹಾಗೆ ಕಾಣಿಸ್ತದೆ.
ಅದಕ್ಕೆ ನಮ್ಮಲ್ಲೊಂದು ಮಾತಿದೆ, ಆಟಿ ಆಡಿ ಆಡಿ ಸೋಣ ಓಡಿ ಓಡಿ ಕನ್ಯೆ ಕಾಣದೇ ಹೋಗ್ತದೆ.
ಈ ಆಷಾಢ ಅಂತೂ ದಿನ ಕಳೆಯುವುದು ತುಂಬ ಕಷ್ಟ. ಅದಕ್ಕೆ ಇರಬೇಕು ಹಿಂದಿನವರು ಈ ತಿಂಗಳನ್ನು ಬಡತನದ ತಿಂಗಳು ಎನ್ನುತ್ತಿದ್ದರು.
ಹಿಂದೆ ದುಡಿದು ತಿನ್ನುವ ಜನರಿಗೆ ದುಡಿಯಲು ಆಗದ ಕಾಲ. ಆಗ ಸುತ್ತಮುತ್ತ ಇದ್ದ ಸೊಪ್ಪುಗಳನ್ನು ತಂದು ಬಳಕೆ ಮಾಡುತ್ತಿದ್ದರು. ತಿಮರೆ, ಕೆಸುವು, ಕಣಿಲೆ, ಹಲಸಿನ ಬೀಜ, ಉಪ್ಪು ಸೋಳೆ ಇತ್ಯಾದಿ ಬಳಕೆ ಹೆಚ್ಚಾಗಿತ್ತು. ಕೆಸುವಿನ ಪತ್ರೊಡೆ, ನೀರು ಮಾವಿನಕಾಯಿ ಚಟ್ನಿ ಇತ್ಯಾದಿ ತಿಂಡಿಗಳು ಕೂಡ ಮಾಡ್ತಾ ಇದ್ದರು. ಹಲಸಿನ ಬೀಜವನ್ನು ಬೇಯಿಸಿ ಬಿಸಿಲಿಗೆ ಒಣಗಿಸಿಟ್ಟು ಅದನ್ನು ಬಾಯಲ್ಲಿಟ್ಟುಕೊಂಡರೆ ತುಂಬ ರುಚಿ ಮತ್ತು ಖುಷಿಯಾಗುತ್ತಿತ್ತು. ಜೆನ್ನೆಮಣೆ, ಕಣ್ಣು ಮುಚ್ಚಾಲೆ, ಕುಂಟೆಬಿಲ್ಲೆ ಆಡುತ್ತಿದ್ದೆವು. ಆದರೆ ಈಗ ಅದೆಲ್ಲ ನಮಗೆ ನೆನಪು ಮಾತ್ರ.
ಹಿಂದೆ ಮಳೆಗಾಲದಲ್ಲಿ ಮನೋರಂಜನೆಗಾಗಿ ಪುರಾಣ ವಾಚನ, ಹರಿಕತೆ, ತಾಳಮದ್ದಳೆ ಇತ್ಯಾದಿಗಳ ಮೂಲಕ ಸಮಯ ಕಳೆಯುವ ರೂಢಿ ಇತ್ತು.
ಅದು ಹೌದು ಶೈಲಕ್ಕ, ಈಗ ಅದೊಂದೇ ಆಗಬೇಕಂತಿಲ್ಲ. ಆದರೆ ಈಗ ಒತ್ತಡ ನಿವಾರಣೆಗೆ ಯೋಗ, ಧ್ಯಾನ ಇದನ್ನು ಪ್ರತಿಯೊಬ್ಬರೂ ಮಾಡಿದರೆ ಒಳ್ಳೆಯದು. ಧ್ಯಾನವು ಮನಸ್ಸು ಮತ್ತು ದೇಹಕ್ಕೆ ಅನೇಕ ಪ್ರಯೋಜನ ಕೊಡ್ತದೆ. ಮನಸ್ಸನ್ನು ಶಾಂತಗೊಳಿಸಿ ಭಾವನೆಗಳನ್ನು ನಿಯಂತ್ರಿಸಲು ಸಹಾಯ ಮಾಡ್ತದೆ. ಈಗ ಅನಾಯಾಸವಾಗಿ ಬರುವ ಬಿ ಪಿ, ಶುಗರ್ ಕಾಯಿಲೆ ಇತ್ಯಾದಿ ಕಾಯಿಲೆಗಳು ದೂರ ಮಾಡಲು ಧ್ಯಾನ, ಪ್ರಾಣಾಯಾಮ, ಕೆಲವು ಸುಲಭ ಆಸನಗಳ ಮೂಲಕ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಬಹುದಲ್ವೇ?
ಒಟ್ಟಿನಲ್ಲಿ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ ಅಲ್ವೇ?
ಹೌದು ಹೌದು ಹೌದು.
ಹೌದೌದು.
ಕವಿ ತನ್ನ ಅಂತರಂಗದ ಭಾವಾನುಭವಗಳಿಗೆ ರೂಪು ಕೊಟ್ಟಿರುವ ಭಾವಗೀತೆಯೊಂದನ್ನು ಆಲಿಸೋಣ. ಹಾಡುವವರು ವನಿತಾ ಎಸ್ ರಾವ್, ರಚನೆ ಸುಬ್ರಾಯ ಚೊಕ್ಕಾಡಿ.
ಮುನಿಸುತ್ತರವೇ ಮುಗುದೇ ಹಿತವಾಗಿ ನಗಲು ಬಾರದೆ, ಮುನಿಸುತ್ತರವೇ ಮುಗುದೇ ಹಿತವಾಗಿ ನಗಲು ಬಾರದೆ, ಕರಿಮುಗಿಲ ಬಾನಿನಲ್ಲಿ ಮಿಂಚರಳಲು ತಾರೆಗಳು ಮೈಯ ಬಳಸಿ ಜುಮ್ಮೆನ್ನಲು, ಕರಿಮುಗಿಲ ಬಾನಿನಲ್ಲಿ ಮಿಂಚರಳಲು ತಾರೆಗಳು ಮೈಯ ಬಳಸಿ ಜುಮ್ಮೆನ್ನಲು, ನವಭಾವ ತುಂಬಿ ತುಂಬಿ ಮನಹಾಡಲು, ನವಭಾವ ತುಂಬಿ ತುಂಬಿ ಮನಹಾಡಲು ತೆರೆದಂತಿದೆ ಭಾಗ್ಯದ ಬಾಗಿಲು. ಮುನಿಸುತ್ತರವೇ ಮುಗುದೇ ಹಿತವಾಗಿ ನಗಲು ಬಾರದೆ. ಎಷ್ಟೊಂದು ಕಾಲದಿಂದ ಹಂಬಲಿಸಿದೆ, ನೀ ಬಂದು ಸೇರಿ ನನ್ನ ಮುದಗೊಳಿಸಿದೆ. ಎಷ್ಟೊಂದು ಕಾಲದಿಂದ ಹಂಬಲಿಸಿದೆ, ನೀ ಬಂದು ಸೇರಿ ನನ್ನ ಮುದಗೊಳಿಸಿದೆ. ಜೀವನದ ನೂರು ಕನಸು ನನಸಾಗಿದೆ, ಜೀವನದ ನೂರು ಕನಸು ನನಸಾಗಿದೆ. ಮುನಿಸೇತಕ್ಕೆ ಈ ಬಗೆ ಮೂಡಿದೆ, ಮುನಿಸುತ್ತರವೇ ಮುಗುದೇ ಹಿತವಾಗಿ ನಗಲು ಬಾರದೆ. ಹೊಸ ಬಾಳ ಬಾಗಿಲಲ್ಲಿ ನಾವೀ ದಿನ ನಿಂತಿರುವ ವೇಳೆಯಲ್ಲಿ ಏಕೀ ಮನ. ಹೊಸ ಬಾಳ ಬಾಗಿಲಲ್ಲಿ ನಾವೀ ದಿನ ನಿಂತಿರುವ ವೇಳೆಯಲ್ಲಿ ಏಕೀ ಮನ. ವಾಗರ್ತದಂತೆ ನಮ್ಮ ಈ ಮೈ ಮನ, ವಾಗರ್ತದಂತೆ ನಮ್ಮ ಈ ಮೈ ಮನ. ಜೊತೆ ಸೇರಲು ಜೀವನ ಪಾವನ, ಮುನಿಸುತ್ತರವೇ ಮುಗುದೇ ಹಿತವಾಗಿ ನಗಲು ಬಾರದೆ. ಮುನಿಸುತ್ತರವೇ ಮುಗುದೇ ಹಿತವಾಗಿ ನಗಲು ಬಾರದೆ, ಹಿತವಾಗಿ ನಗಲು ಬಾರದೆ.
ಮುಂದೆ ಸ್ವರಚಿತ ಕಾವ್ಯಧಾರೆ ಶ್ರೀಮತಿ ವತ್ಸಲಾ ಎನ್ ಭಟ್ ಅವರಿಂದ.
ಕವನ ಅಜ್ಜಿ ಮಗು. ಅಜ್ಜಿಯ ಮಡಿಲಲ್ಲಿ ನೆಮ್ಮದಿಯ ತಾಣದಲ್ಲಿ ಮಗುವೊಂದು ಅಂಬಲಿಯ ತಿನ್ನುತ್ತಲಿತ್ತು. ಅಜ್ಜಿಯ ಮಡಿಲಲ್ಲಿ ನೆಮ್ಮದಿಯ ತಾಣದಲ್ಲಿ ಮಗುವೊಂದು ಅಂಬಲಿಯ ತಿನ್ನುತ್ತಲಿತ್ತು. ಕಳ್ಳ ಹೆಜ್ಜೆಯನ್ನಿಟ್ಟು ಓರೆ ನೋಟವ ಬೀರಿ ಅಜ್ಜಿಯ ಪ್ರಿಯ ಸಖಿಯು ನಕ್ಕಳ ನೋಡಿ. ಕಳ್ಳ ಹೆಜ್ಜೆಯನ್ನಿಟ್ಟು ಓರೆ ನೋಟವ ಬೀರಿ ಅಜ್ಜಿಯ ಪ್ರಿಯ ಸಖಿಯು ನಕ್ಕಳ ನೋಡಿ.
ನಗುತ್ತಿದ್ದ ಕಂದಮ್ಮ ಕಿರುಚಾಡಿ ಅತ್ತಾಗ ತಲೆ ಎತ್ತಿ ನೋಡಿದಳು ಭಯದಿಂದ ಅಜ್ಜಿ. ನಗುತ್ತಿದ್ದ ಕಂದಮ್ಮ ಕಿರುಚಾಡಿ ಅತ್ತಾಗ ತಲೆ ಎತ್ತಿ ನೋಡಿದಳು ಭಯದಿಂದ ಅಜ್ಜಿ. ಬೊಚ್ಚು ಬಾಯಿಯ ತೆರೆದು ಕಣ್ಣುಗಳ ಹೊರಳಿಸುತ್ತ, ಬೊಚ್ಚು ಬಾಯಿಯ ತೆರೆದು ಕಣ್ಣುಗಳ ಹೊರಳಿಸುತ್ತ ಗದರಿದಳು ಪ್ರಿಯಸಖಿಯ ಕಂದಮ್ಮನಜ್ಜಿ, ಗದರಿದಳು ಪ್ರಿಯಸಖಿಯ ಕಂದಮ್ಮನಜ್ಜಿ. ಇನ್ನೊಂದು ಕವನ, ಆಷಾಢ ಮಳೆ. ಆಷಾಢ ಬಂತು ಕಾರ್ಮುಗಿಲ ತಂತು, ಧಡಧಡನೆ ಧುತ್ತೆಂದು ಮಳೆಗಾಳಿ ಬಂತು. ಆಷಾಢ ಬಂತು ಕಾರ್ಮುಗಿಲ ತಂತು, ಧಡಧಡನೆ ಧುತ್ತೆಂದು ಮಳೆಗಾಳಿ ಬಂತು, ಮಳೆಗಾಳಿ ಬಂತು. ಕಾದಿದ್ದ ಭುವಿಗೆ ಆರಿದ್ದ ನದಿ ಹೊಳೆಗೆ, ಕಾದಿದ್ದ ಭುವಿಗೆ ಆರಿದ್ದ ನದಿ ಹೊಳೆಗೆ, ಜೀವಕಳೆ ಬಂದಿತ್ತು ಆಷಾಢ ಮಳೆಗೆ, ಜೀವಕಳೆ ಬಂದಿತ್ತು ಆಷಾಢ ಮಳೆಗೆ, ಆಷಾಢ ಮಳೆಗೆ. ಆಷಾಢ ಬಂತು ಕಾರಿಮುಗಿಲ ತಂತು, ಧಡಧಡನೆ ಧುತ್ತೆಂದು ಮಳೆಗಾಳಿ ಬಂತು, ಮಳೆಗಾಳಿ ಬಂತು. ಸೃಷ್ಟಿಸಿದ ಆ ದೈವ ಕೊಟ್ಟಿತ್ತು ಈ ಧರೆಗೆ, ಸೃಷ್ಟಿಸಿದ ಆ ದೈವ ಕೊಟ್ಟಿತ್ತು ಈ ಧರೆಗೆ, ಮರಪಚ್ಚೆ ತರುಲತೆಯಲಿ ದಿವ್ಯೌಷಧ, ಮರಪಚ್ಚೆ ತರುಲತೆಯಲಿ ದಿವ್ಯೌಷಧ, ದಿವ್ಯೌಷಧ. ಆಷಾಢ ಬಂತು ಕಾರ್ಮುಗಿಲ ತಂತು, ಧಡಧಡನೆ ಧುತ್ತೆಂದು ಮಳೆಗಾಳಿ ಬಂತು, ಮಳೆಗಾಳಿ ಬಂತು. ಇಳೆಯೆಲ್ಲ ತಂಪಾಗಿ ನದಿ ತೊರೆಯೊಂದಾಗಿ, ಇಳೆಯೆಲ್ಲ ತಂಪಾಗಿ ನದಿ ತೊರೆಯೊಂದಾಗಿ, ಸಾಗರದಿ ಒಂದಾಗಿ ಮೈಮರೆಯುತ್ತಿತ್ತು, ವಿರಹದ ಬೇಗೆಯನು ತಣಿಸುತ್ತಲಿತ್ತು, ಧರೆ ತನ್ನ ವಿರಹದ ಬೇಗೆಯನು ತಣಿಸುತ್ತಲಿತ್ತು, ತಣಿಸುತ್ತಲಿತ್ತು. ಆಷಾಢ ಬಂತು ಕಾರ್ಮುಗಿಲ ತಂತು, ಧಡಧಡನೆ ಧುತ್ತೆಂದು ಮಳೆಗಾಳಿ ಬಂತು. ಆಷಾಢ ಬಂತು ಕಾರ್ಮುಗಿಲ ತಂತು, ಧಡಧಡನೆ ಧುತ್ತೆಂದು ಮಳೆಗಾಳಿ ಬಂತು, ಮಳೆಗಾಳಿ ಬಂತು. ಆಷಾಢ ಬಂತು ಮಳೆಗಾಳಿ ಬಂತು, ಆಷಾಢ ಬಂತು.
ನಗಲು ಕಲಿತವನು ಬಹುಕಾಲ ಬದುಕುತ್ತಾನೆ, ಅದು ನೂರು ಜನರನ್ನು ಗೆಲ್ಲುತ್ತದೆ ಎನ್ನುತ್ತಾರೆ. ಈಗ ಶ್ರೋತೃಗಳಿಗೆ ಹಾಸ್ಯ ರಸದ ಔತಣ ನೀಡಲಿದ್ದಾರೆ ಸುಜಾತಾ ಉದಯಕುಮಾರ್.
ಓ, ನೀವೆಲ್ಲ ಜೋಕು ಜೋಕು ಹೇಳುವಾಗ ನನಗೆ ಮೊನ್ನೆ ಒಂದು ನಡೆದ ಘಟನೆ ನೆನಪಾಯಿತು. ನಾನು ಮೊನ್ನೆ ತಾಯಿ ಮನೆಗೆ ಪೂಜೆಗೆ ಅಂತ ಹೋಗಿದ್ದೆ. ಅಮ್ಮ ನನ್ನ ಹತ್ರ ಒಂದು ಕೊಡ ನೀರು ತರಲಿಕ್ಕೆ ಹೇಳಿದರು. ಸರಿ ಅಂತ ನಾನು ಬಾವಿಗೆ ಕೊಡ ತಗೊಂಡು ಹೋದೆ. ನಮ್ಮನೆ ತಾಯಿ ಮನೆ ಬಾವಿಯು ಪಕ್ಕದ ಮನೆಯವರ ಕೊಟ್ಟಿಗೆಯು ಅಕ್ಕಪಕ್ಕ. ನಾನು ಕೊಡ ಬಾವಿ ಕಟ್ಟೆಯಲ್ಲಿಡುವಾಗ ಪಕ್ಕದ ಮನೆ ಕೊಟ್ಟಿಗೆಯಿಂದ ಬಾರೇ ಬಾರೇ ಚಂದದ ಚೆಲುವಿನ ತಾರೆ ಅಂತ ಹಾಡು ಕೇಳಿತು. ನನಗೆ ಏನೋ ಒಂಥರ ಖುಷಿ. ಕೊಡಪಾನ ಬಾವಿ ಕಟ್ಟೆಯಲ್ಲಿ ಇಟ್ಟೆ. ಮನೆಗೆ ಹೋಗಿ ಕನ್ನಡಿ ನೋಡಿ ನನ್ನ ಮುಂಗುರುಳು ಸರಿ ಮಾಡಿ ಪುನಃ ಬಂದೆ. ಆಗ ಇನ್ನೊಂದು ಹಾಡು ಕೇಳಿತು. ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವ ಆಸೆಯಲ್ಲಿರುವೆ. ಆಗ ಏಕೋ ಒಂಥರ ಮುಜುಗರವಾಯಿತು. ಬೇಗ ಬೇಗ ನೀರು ತಕೊಂಡು ಮನೆಯೊಳಗೆ ಬಂದೆ. ನನ್ನ ತಮ್ಮನ ಹೆಂಡ್ತಿ ಸುಮ್ಮನಿರ್ಬೇಕಲ್ಲ, ಅವಳು ಬಾಗಿಲ ಹಿಂದ್ಗಡೆ ನಿಂತ್ಕೊಂಡು ಮುಸು ಮುಸು ಅಂತ ನಗ್ತಾ ಇದ್ಲು. ನಾನು ಅವಳನ್ನೊಮ್ಮೆ ನೋಡಿದೆ, ಏನೇ ನಗ್ತಾ ಇದ್ದೀಯ ಅಂತ. ಅವಳು ಹೇಳಿದ್ಲು, ಕೊಟ್ಟಿಗೆಯಿಂದ ಹಾಡು ಕೇಳ್ತಾ ಅಂತ. ಹೌದು ಕಣೆ ಅಂದೆ. ಅದಕ್ಕೆ ನಂಗೆ ಗೊತ್ತಾಯಿತು, ನೀನು ಅದಕ್ಕೆ ಒಳಗೆ ಬಂದು ಮುಖ ಎಲ್ಲ ಕನ್ನಡಿಯಲ್ಲಿ ನೋಡಿ ತಲೆ ಕೂದಲೆಲ್ಲ ಸರಿ ಮಾಡಿ ಹೋದೆ ಅಂತ. ಅದಕ್ಕೆ ಹೌದು ಏನು ಕೇಳಿದೆ. ಅದಕ್ಕೆ ಅವಳು, ಹಿಂಗೆಲ್ಲಿ ಅವರ ಮನೆಗೆ ಒಂದು ಹೊಸ ಎಮ್ಮೆ ತಂದಿದ್ದಾರೆ, ಅದು ಹಾಲು ಕರೆಯುವಾಗ ಹಳೇ ಚಿತ್ರಗೀತೆ ಹಾಕಿದರೆ ಮಾತ್ರ ಹಾಲು ಕೊಡೋದಂತೆ, ಇಲ್ಲದಿದ್ದರೆ ಹಾಲೇ ಕೊಡೋದಿಲ್ಲಂತೆ. ಅದಕ್ಕೆ ಅವರು ಇಂಥ ಚಿತ್ರಗೀತೆ ತುಂಬ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದಾರೆ, ನೀನು ಅದನ್ನು ಕೇಳಿ ಮಳ್ಳಾದ್ಯಾ ಅಂತ ಹೇಳಿ ಅವಳು ನಗಾಡಿದ್ಲು, ನಾನು ನಗಾಡಿದೆ, ಬಿದ್ದು ಬಿದ್ದು ನಗಾಡಿದೆವು ನಾವಿಬ್ಬರು. ಮತ್ತು ನಂಗೆ ಇನ್ನೊಂದು, ಈ ಆಷಾಢ ಮಾಸ ಬಂತು ಹೇಳುವಾಗ ನಮ್ಮ ತಾಯಿ ಮನೇಲಿ ನಮ್ಮ ಅಪ್ಪ ಒಂದು ಯಾವಾಗಲೂ ಜೋಕ್ ಹೇಳೋದು. ನಮ್ಮ ಅಪ್ಪನ ತಂಗಿಯೊಬ್ಬರು ಈ ಆಷಾಢದ ಈ ಮಳೆಗಾಲದಲ್ಲಿ ತನ್ನ ಮಗು ಕರ್ಕೊಂಡು ನಮ್ಮ ಮನೆಗೆ ಬಂದಿದ್ದರಂತೆ, ನಮ್ಮ ತಾಯಿ ಮನೆಗೆ. ಆವಾಗ ಅವರು ಎಲ್ಲ ಊಟ ಮಾಡಿದರು, ರಾತ್ರಿ ಊಟ, ನಿದ್ದೆ, ಪುರಾಣ, ಕತೆ, ಪಟ್ಟಂಗ ಎಲ್ಲ ಆಗಿ ಮಲಗಲಿಕ್ಕೆ ಹೋದ್ರಂತೆ. ಸುಮಾರು ಒಂದು ಗಂಟೆ ರಾತ್ರಿಲಿ ನನ್ನ ಅತ್ತೆ ಮಗಳು ಅಮ್ಮ ಅಮ್ಮ ಅಂತ ಕರೆದ್ಲಂತೆ. ಆಗ ನಮ್ಮತ್ತೆ, ಏನೇ ಅಮ್ಮ ಅಮ್ಮ ಇಲ್ಲಿ ನೋಡೆ, ಹೇಳೆ ಎಂತೆ? ಅಮ್ಮ ತೊಟ್ಟೆ. ಹಾಂ, ಎಂಥ ತೊಟ್ಟು ಹೇಳು. ಅಮ್ಮ ತೊಟ್ಟೆ, ಸೀಮೆ ಸೌತೆಕಾಯಿ ತೊಟ್ಟೆ ಅಂದ್ಲಂತೆ. ಸೀಮೆ ಸೌತೆಕಾಯಿ ತೊಟ್ಟ ಎಂತ? ಅಮ್ಮ ಸೀಮೆ ಸೌತೆಕಾಯಿ ತೊಟ್ಟೆ ಕಲ್ಲೇಶ್ ಕೊಯ್ದ್ನೆ ಅಂತ ಅಳುದಂತೆ ಜೋರು. ಅದಕ್ಕೆ ನಮ್ಮತ್ತೆ ಹೇಳಿದ್ರಂತೆ, ನೀ ಅಲ್ಲಿ ನೋಡಿದ್ಯೆ ಅಂತ. ಇಲ್ಲ ಅಮ್ಮ, ಎರಡು ಸೀಮೆ ಸೌತೆಕಾಯಿ ತೊಟ್ಟು ಕಲ್ಲೇಶಿ ಕೊಯ್ದ ಹೇಳಿ ಜೋರು ಕೂಗಲಿಕ್ಕೆ ಶುರು ಮಾಡಿದ್ಲಂತೆ ರಾತ್ರಿ ಒಂದು ಗಂಟೆಯಲ್ಲಿ. ಆಗ ನಮ್ಮತ್ತೆ ಎಲ್ಲರೂ ಎದ್ದು ಬಂದಿದ್ದು ನೋಡಿ, ನೀವೆಲ್ಲ ಯಾಕೆ ಎದ್ದು ಬಂದ್ರಿ, ನಮ್ಮನೆ ತೋಟದಲ್ಲಿ ಎರಡು ಸೀಮೆ ಸೌತೆಕಾಯಿ ಕಾಣೆಯಾಗಿತ್ತು, ಅದರ ತೊಟ್ಟು ಸೀಮೆ ಸೌತೆಯನ್ನು ಕೊಯ್ದದ್ದು ಅವಳು ನೋಡಿದಾಳೆ ಬಹುಶಃ, ಅದಕ್ಕೆ ಈ ರಾತ್ರಿಲಿ ಹೇಳ್ತಾ ಇದ್ದಾಳೆ, ಅದೇ ಹೇಳ್ಕೊಂಡು ಅಳೋದು ಹೇಳಿದ್ರಂತೆ. ಆಗ ಎಲ್ಲರೂ ಆ ಒಂದು ಗಂಟೆ ರಾತ್ರಿಯಲ್ಲಿ ನಗಾಡಿಕೊಂಡು ಪುನಃ ಮಲಗಿದ್ರಂತೆ. ನಿಮಗೆಲ್ಲ ಜೋಕ್ ಕೇಳಿ ನಗು ಬಂತಾ?
ಹೌದಪ್ಪ, ಗಮ್ಮತ್ತಿತ್ತು.
ಜೋಕ್ಸ್ ತುಂಬ ಚೆನ್ನಾಗಿತ್ತಲ್ಲ?
ಗಮ್ಮತ್ತಿತ್ತು ಜೋಕ್.
ಹೌದೌದು, ಎಷ್ಟು ಭಾಳ ಚೆನ್ನಾಗಿತ್ತು ಸುಜಾತ.
ಇದೀಗ ಸ್ವರಚಿತ ಕವನವನ್ನು ಪ್ರಸ್ತುತಪಡಿಸುವವರು ಶೈಲಜಾ ಪುದುಕೋಳಿ. ಕವನದ ಶೀರ್ಷಿಕೆ ವರ್ಷದ ಹರ್ಷ. ಮೇಘ ಬರೆಯಿತು ದೃಶ್ಯ ಕಾವ್ಯವ ಕೋಲು ಮಿಂಚಿನ ನರ್ತನ. ಮೇಘ ಬರೆಯಿತು ದೃಶ್ಯ ಕಾವ್ಯವ ಕೋಲು ಮಿಂಚಿನ ನರ್ತನ. ಗಾಳಿಯಬ್ಬರ ಸಿಡಿಲ ಘರ್ಜನೆ ಕಡಲ ಮೊರೆತದ ವಾದನ. ಗಾಳಿಯಬ್ಬರ ಸಿಡಿಲ ಘರ್ಜನೆ ಕಡಲ ಮೊರೆತದ ವಾದನ. ವರುಣದೇವನು ಕರುಣೆ ತೋರಲು ಧರೆಯ ಧಗೆಯದು ತಣಿದಿದೆ. ವರುಣದೇವನು ಕರುಣೆ ತೋರಲು ಧರೆಯ ಧಗೆಯದು ತಣಿದಿದೆ. ಶರಧಿಯುಬ್ಬರ ಜೀವಜಾಲಕ್ಕೆ ತೂಗು ತೊಟ್ಟಿಲ ಹಾಸಿಗೆ. ಶರಧಿಯುಬ್ಬರ ಜೀವಜಾಲಕ್ಕೆ ತೂಗು ತೊಟ್ಟಿಲ ಹಾಸಿಗೆ. ನವಿಲ ನಾಟ್ಯವು ಕುಕಿಲು ಕೂಜನ ತಿರೆಗೆ ಸೊಬಗಿನ ಕಾಣಿಕೆ. ನವಿಲ ನಾಟ್ಯವು ಕುಕಿಲು ಕೂಜನ ತಿರೆಗೆ ಸೊಬಗಿನ ಕಾಣಿಕೆ. ವರ್ಷಧಾರೆಯು ಹರುಷ ತುಂಬಿದೆ ರೈತ ವರ್ಗಕ್ಕೆ ಮುದವನು. ವರ್ಷಧಾರೆಯು ಹರುಷ ತುಂಬಿದೆ ರೈತ ವರ್ಗಕ್ಕೆ ಮುದವನು. ತುಂಬಿ ಕೆರೆ ತೊರೆ ನದಿಯು ರಂಜಿಸೆ ಬಯಲು ಹಸಿರಿನ ಚಾದರ. ತುಂಬಿ ಕೆರೆ ತೊರೆ ನದಿಯು ರಂಜಿಸೆ ಬಯಲು ಹಸಿರಿನ ಚಾದರ. ಗಿರಿಯ ನೆತ್ತಿಯ ಬಳ್ಳಿ ಬಳಸಿದೆ ಭುವಿಗೆ ನಾಕವೇ ಇಳಿದಿದೆ. ಗಿರಿಯ ನೆತ್ತಿಯ ಬಳ್ಳಿ ಬಳಸಿದೆ ಭುವಿಗೆ ನಾಕವೇ ಇಳಿದಿದೆ. ವರ್ಷ ಸಂಭ್ರಮ ನಡುವೆ ಏಕೋ ಮನದಿ ಕಾಡಿದೆ ದುಗುಡವು. ವರ್ಷ ಸಂಭ್ರಮ ನಡುವೆ ಏಕೋ ಮನದಿ ಕಾಡಿದೆ ದುಗುಡವು. ಕುಂಭದ್ರೋಣದ ರುದ್ರರೂಪವ ತಾಳದಿರಲಿ ಬರಿಸವು. ಕುಂಭದ್ರೋಣದ ರುದ್ರರೂಪವ ತಾಳದಿರಲಿ ಬರಿಸವು. ಪ್ರಿಯ ಕೇಳುಗರೆ, ಸ್ಫೂರ್ತಿ ಮಾತೃಮಂಡಳಿ ಕುಳಾಯಿ ಪ್ರಸ್ತುತಪಡಿಸಿದ ಕಾರ್ಯಕ್ರಮ ವೈವಿಧ್ಯದಲ್ಲಿ ಭಾಗವಹಿಸಿದವರು ಶ್ರೀಮತಿ ವತ್ಸಲಾ ಎನ್ ಭಟ್, ಶ್ಯಾಮಲಾ ಸಂತೋಷ್ ಐತಾಳ್, ಶ್ರೀಮತಿ ಸತ್ಯಾ ಕವೀಶ್, ಶ್ರೀಮತಿ ವನಿತಾ ಎಸ್ರಾವ್, ವಿದ್ಯಾ ರಾಧಾಕೃಷ್ಣಮಯ್ಯ, ಸುಜಾತಾ ಉದಯಕುಮಾರ್ ಮತ್ತು ನಿರೂಪಣೆಯಲ್ಲಿ ಶೈಲಜಾ ಪುದುಕೋಳಿ.